ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಚಾತುರ್ಮಾಸದಲ್ಲಿ ಹಾಕುವಂಥ ಇನ್ನೊಂದು ರಂಗೋಲಿ vishnu paada rangoli. ಈ ಒಂದು ರಂಗೋಲಿಯನ್ನು ನಾವು ಯಾವ ಥರ ಹಾಕಬೇಕು ಮತ್ತು ಆ ರಂಗೋಲಿಯಲ್ಲಿ ಏನೇನು ಬರ್ತವೆ ಅನ್ನೋದನ್ನು ನೋಡೋಣ. ಮತ್ತು ಈ ಒಂದು ರಂಗೋಲಿಯನ್ನು ಪ್ರತಿನಿತ್ಯ ಕೂಡ ಬಿಡಿಸ್ಬೋದು. ಚಾತುರ್ಮಾಸ ಅಂತಲೇ ಅಷ್ಟೇ ಅಲ್ಲ, ಪ್ರತಿನಿತ್ಯ ಕೂಡ ಈ ರಂಗೋಲಿಯನ್ನು ಹಾಕ್ಬೋದು. ಮತ್ತು ಅದು ಏನಪ್ಪ ಅಂದ್ರೆ ನಮ್ಮ ಪುಣ್ಯನ ದೊರಕ್ತೈತಿ ಅಂತ ಹೇಳ್ಬೋದು ನೋಡಿರಿ. ನಿತ್ಯವಾಗಿ ಈ ರಂಗೋಲಿಯನ್ನು ಬಿಡಿಸ್ರಿ. ಯಾವ ಥರ ಅನ್ನೋದನ್ನು ನೋಡೋಣ. ಮೊದಲು ಪಾದವನ್ನು ತೆಕ್ಕೋಬೇಕು. ಮೊದಲೊಂದು ಲೈನ್ ಹಾಕ್ಕೊಂಡು ಆ ನಂತರ ಕಾಲು ಬೆರಳುಗಳನ್ನು ಮಾಡ್ಕೋಬೇಕು ನೋಡಿರಿ. ಈ ಥರ ಪಾದವನ್ನು, ವಿಷ್ಣು ಪಾದವನ್ನು ಹಾಕ್ಕೊಳ್ಳುವಂಥದ್ದು. ಹಾಕ್ಕೊಂಡು ಆ ನಂತರ ರಂಗೋಲಿಯನ್ನು ಪ್ರಾರಂಭ ಮಾಡಿರಿ. ಬೆರಳುಗಳನ್ನು ಹಾಕ್ತಾಯಿದ್ದೀನಿ ನೋಡಿ ನಾನು, ಕಾಲಿನ ಬೆರಳುಗಳು. ಇದು ವಿಷ್ಣು ಪಾದ ಅಂತನ ಪ್ರಸಿದ್ಧ ಒಂದು ಸ್ಥಳ ನೋಡ್ರಿ. ಇದು ಗಯಾದೊಳಗೆ ಐತಿ. ಕೆಲವರೆಲ್ಲ ಅಲ್ಲಿ ಹೋಗಿ ಶ್ರಾದ್ದವನ್ನು ಕೂಡ ಮಾಡ್ತಾರೆ. ಭಾಳ ವಿಶೇಷ ಅಂತಲೇ ಹೇಳ್ಬೋದು. ಈ ರಂಗೋಲಿಯನ್ನು ನಾವು ಪ್ರತಿನಿತ್ಯ ಕೂಡ ಹಾಕಿ ಇದನ್ನು ಮಾಡಬೇಕು ನೋಡ್ರಿ, ಪೂಜೆಯನ್ನು ಮಾಡಬೇಕು. ಈ ವಿಷ್ಣು ಪಾದ ಇರುವಂಥದ್ದು ಗಯಾದಲ್ಲಿ ಐತೆ ನೋಡ್ರಿ. ಮಧ್ಯದಲ್ಲಿ ನೋಡ್ರಿ ಚಕ್ರವನ್ನು ಬರ್ಕೋಬೇಕು. ಫಸ್ಟು ರಂಗೋಲಿಯಲ್ಲಿ ಚಕ್ರವನ್ನು ಹಾಕ್ಕೊಳ್ಳೋದು. ಆ ನಂತರ ಶಂಖ ಮತ್ತು ಚಕ್ರವನ್ನು ಬಿಡಿಸ್ಬೇಕು. ಇದು ಮಧ್ಯದಲ್ಲಿ ಇವಾಗ ನಾನು ಹಾಕ್ತಿರುವಂಥದ್ದು ಚಕ್ರವನ್ನು ಬಿಡಿಸ್ರಿ. ಈ ಒಂದು ವಿಷ್ಣು ಪಾದ ಹಾಕೋದ್ರಿಂದ ನೋಡ್ರಿ ಪುಣ್ಯ ಬರುತ್ತೆ. ಇದು ಈ ಕಡೆ ಬಲಗಡೆ ಎಡಗಡೆ ನೋಡಿಕೊಂಡು ಎಡಗಡೆ ಚಕ್ರವನ್ನು ಹಾಕ್ರಿ, ಬಲಗಡೆ ಶಂಖವನ್ನು ಹಾಕ್ಕೊಳ್ರಿ. ಈ ಥರ ಕಾಣಿಸ್ಲಿ ಅಂತ ಹಿಡ್ದಿದ್ದೀನಿ ನೋಡ್ರಿ ನಾನು. ಈಗ ನೋಡ್ರಿ, ಈ ಚಾತುರ್ಮಾಸದೊಳಗೆ ಭಗವಂತ ಏನಪ್ಪ ಅಂದ್ರೆ ಯೋಗ ನಿದ್ರೆಯಲ್ಲಿ ಇರ್ತಾನೆ. ಹಾಗಾಗಿ ಈ ಒಂದು ಕೆಲವೊಂದು ಪೂಜೆ ಪುನಸ್ಕಾರಗಳ ಫಲ ದುಪ್ಪಟ್ಟು ಅಂತಲೇ ಹೇಳ್ಬೋದು.
ಇಪ್ಪತ್ತು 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 ಇಪ್ಪತ್ತು.
ಆ ನಂತರ ಮಧ್ಯದಲ್ಲಿ ವಜ್ರವನ್ನು ಬರೀರಿ. ಸರಳ ಐತೆ ನೋಡ್ರಿ ರಂಗೋಲಿ, ಕಷ್ಟ ಏನಿಲ್ಲ, ಅತ್ಯಂತ ಸರಳ. ಪ್ರತಿನಿತ್ಯ ಕೂಡ ಹಾಕ್ಬೋದು. ನಾನು ಸೂರ್ಯಚಂದ್ರರ ಹಾಕ್ಕೊಂಡು ಆ ನಂತರ ವಜ್ರವನ್ನು ಬರೀತೀನಿ ನೋಡ್ರಿ. ಎಡಗಡೆ ಸೂರ್ಯ, ಆ ನಂತರ ಬಲಗಡೆಗೆ ಚಂದ್ರನ ಹಾಕ್ಕೊಳ್ರಿ. ಮಧ್ಯದಲ್ಲಿ ವಜ್ರವನ್ನು ಬರ್ಕೋಬೇಕು. ಮಧ್ಯದಲ್ಲಿ ವಜ್ರವನ್ನು ಬರೀರಿ. ಇದಿಷ್ಟು ಇದ್ರೊಳಗೆ ಬರುವಂಥವು ನೋಡ್ರಿ. ಅವು ಇಷ್ಟು ಏನೇನು ಅನ್ನೋದನ್ನು ಪೂರ್ತಿ ರಂಗೋಲಿ ನೋಡಿದ್ರೆ ಗೊತ್ತಾಗತ್ತೆ.
ಆನೆ, ಅಂಬಾರಿ, ಹಸು, ಕರು, ಮತ್ತು ಧ್ವಜ, ಪತಾಕೆ, ಅಂಕುಶ ಎಲ್ಲನೂ ಬರ್ತವೆ ನೋಡ್ರಿ ಇದ್ರೊಳಗೆ. ಆಮೇಲೆ ಕೊನೆಗೆ ಏನಪ್ಪ ಅಂತಂದರೆ ಈ ರಂಗೋಲಿ ಎಲ್ಲ ಮುಗಿಸಿದ ಮೇಲೆ ನೀವೇನಂತಂದ್ರೆ ದಾನವನ್ನು ಏನು ಕೊಡಬೇಕು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ ನೋಡಿರಿ. ಸೂರ್ಯ, ಚಂದ್ರ ಎಲ್ಲ ಬರ್ತಾವೆ. ಇದು ಗದ, ಇದು ನಾನು ಹಾಕ್ತಿರೋದು ಗದ, ಶಂಖ, ಚಕ್ರ, ಪದ್ಮ. ಪದ್ಮ ಹಾಕೋಬೇಕು. ಆ ನಂತರ ವಜ್ರವನ್ನು ಕೂಡ ಹಾಕಬೇಕು. ಏನೇನು ಬರ್ತಾವಂತ ಹೇಳೋದಾದ್ರೆ ನೋಡಿರಿ, ಶಂಖ, ಚಕ್ರ, ಪದ್ಮ, ಮತ್ತು ಇದು ಏನಪ್ಪ ಅಂದ್ರೆ ಹಸು, ಕರು, ತುಳಸಿ ಕಟ್ಟೆ, ಸೂರ್ಯ, ಚಂದ್ರ, ಮತ್ಸ್ಯಾವತಾರ ಮತ್ತು ಕೂರ್ಮಾವತಾರ, ಇವೆಲ್ಲ ಭಗವಂತನ ರೂಪಗಳು ನೋಡ್ರಿ. ಧ್ವಜ ಬರುತ್ತೆ ಒಂದು ಕಡೆ, ಒಂದು ಕಡೆ ಅಂಕುಶ, ಆಮೇಲೆ ತಂತಿ, ಬೇರಿ, ಇವೆಲ್ಲ ಬರ್ತವೆ. ಇವೆಲ್ಲ ಏನಪ್ಪ ಅಂತಂದ್ರೆ ವಿಷ್ಣು ಪಾದದ ಚಿಹ್ನೆಗಳು ನೋಡ್ರಿ. ಆ ನಂತರ ಎಲ್ಲ ರಂಗೋಲಿ ಅಷ್ಟು ಹಾಕೊಂಡ್ಮೇಲೆ ಅರ್ಶಿನ ಕುಂಕುಮವನ್ನು ಏರಿಸಿ ದೀಪವನ್ನು ಹಚ್ಚಿಡಬೇಕು, ನಮಸ್ಕಾರವನ್ನು ಮಾಡ್ಕೋಬೇಕು. ನೀವು ಇಷ್ಟು ರಂಗೋಲಿಯನ್ನು ಹಾಕಿ ಆ ನಂತರ ನೀವು 4 ತಿಂಗಳು ಪೂರ್ತಿ ಆದಮೇಲೆ ನೀವೇನಪ್ಪ ಅಂತಂದ್ರೆ ತಟ್ಟೇಲಿ ಏನಂತಂದ್ರೆ ಇಟ್ಬಿಟ್ಟು ದಾನವನ್ನು ಕೊಡಬೇಕು. ಯಾವ ಥರ ಅಂತ ಹೇಳ್ತೀನಿ. ರಂಗೋಲಿಯನ್ನು ಪೂರ್ತಿ ಹಾಕೋಬೇಕು ನೋಡಿರಿ ಮೊದಲು. ಈಗ ನಾನು ವಜ್ರವನ್ನು ಹಾಕ್ತಾಯಿದ್ದೀನಿ. ವಜ್ರವನ್ನು ಹಾಕ್ಕೊಳ್ಳೋದು. ಈ ಒಂದು ಮಾಸದಲ್ಲಿ ಮಾಡುವಂಥ ಪೂಜೆ ಏನಪ್ಪ ಅಂದರೆ ಶ್ರೇಷ್ಠ ಅಂತಲೇ ಹೇಳ್ಬೋದು, ದುಪ್ಪಟ್ಟು ಫಲ ಸಿಗುತ್ತೆ. ಆದರೆ ನೀವು ಆನೆ ಅಂಬಾರಿನೂ ಹಾಕ್ರಿ, ಮತ್ತು ಆಕಳು ಕರು ಹಸು ಹಾಕ್ರಿ. ನಾನೇನು ಮಾಡ್ತೀನಿ ಅಂದರೆ ಆಕಳು ಪಾದವನ್ನು ಹಾಕ್ತೀನಿ ನೋಡಿರಿ. ಅದರೊಳಗೆ ಹಸು ಕರು ಹಾಕಿಲ್ಲ, ಮತ್ತು ಹಾಕ್ಕೊಳ್ರಿ ನಿಮಗೆ ಜಾಗ ಸಾಲ್ತು ಅಂದ್ರೆ, ಅಥವಾ ಅಷ್ಟು ಹಾಕಿದ್ರು ಸಾಕು. ಈಗ ಕಮಲ ಹಾಕೋತಾ ಇದೆ ನೋಡಿರಿ, ಲಕ್ಷ್ಮಿಯ ಒಂದು ಸನ್ನಿಧಾನ ಅಂತ. ಇದಿಷ್ಟನ್ನು ಹಾಕ್ಕೊಳ್ಳೋದು. ಮತ್ತು ಮತ್ಸ್ಯಾವತಾರ, ಕೂರ್ಮಾವತಾರ ಎಲ್ಲನೂ ಹಾಕ್ಕೊಳ್ಳೋದು ನೋಡಿರಿ. ನಾನು ಸಣ್ಣಗೆ ಬಿಡಿಸ್ತೀನಿ. ಇದು ಗದೆ, ಇದು ನಾನು ಹಾಕ್ತಾ ಇರುವಂಥದ್ದು ಗದೆ. ಗದೆ ಹಾಕ್ಕೊಂಡ್ಮೇಲೆ ಮಿಕ್ಕಿರೋದು ಹಾಕ್ತೀನಿ. ಕೊನೆಗೇನಪ್ಪ ಅಂದ್ರೆ ನೀವು ರಂಗೋಲಿ ಎಲ್ಲ ಆದಮೇಲೆ ದಾನ ಕೊಡೋದಿರ್ತದೆ. ಇದು ಏನಂದರೆ ಮತ್ಸ್ಯಾವತಾರ ಹಾಕ್ತಾಯಿದ್ದೀನಿ. ಆ ಕಡೆ ಬಲಗಡೆ ಕೂರ್ಮಾವತಾರವನ್ನು ಹಾಕ್ತೀನಿ. ಸಣ್ಣ ಸಣ್ಣದಾಗಿ ನಾನು ತೆಗೆದಿರ್ತೀನಿ, ಹಾಗಾಗಿ ಹೇಳಕತ್ತೀನಿ ನೋಡಿರಿ ಯಾವ್ಯಾವುದು ಅಂತ. ನಿಮಗೆ ಕನ್ಫ್ಯೂಸ್ ಆತಪ್ಪ ಅಂತಂದ್ರೆ ಬರ್ಕೊಳ್ರಿ ನೀವು. ಅದು ಕೂರ್ಮಾವತಾರ. ತಂತಿ ಬೇರೆ ಎಲ್ಲನ ಹಾಕೋಬೇಕು. ಸಣ್ಣ ಸಣ್ಣದಾಗಿ ಹಾಕಿರ್ತೀನಿ. ನೀವು ನನ್ನ ಚಾತುರ್ಮಾಸ ರಂಗೋಲಿ ನೋಡಿದ್ರೆ ಅದ್ರೊಳಗೆ ಗೊತ್ತಾಗುತ್ತೆ, ಇದು ಪ್ರತಿಯೊಂದು ಎಲ್ಲ ಬಿಡಿ ಬಿಡಿ ಆಗಿರ್ತೈತಿ. ಈಗ ಆಕಳ ಪಾದವನ್ನು ಹಾಕ್ಕೊತಾ ಇದ್ದೀನಿ ನೋಡಿರಿ.
ಇವಿಷ್ಟನ್ನು ಹಾಕ್ಕೋಬೇಕಾ ಇದ್ರೊಳಗೆ. ಮತ್ತು ತುಳಸಿ ಕಟ್ಟೆ ಹಾಕ್ತಾಯಿದ್ದೀನಿ. ಅದಿಷ್ಟು ಅದ್ರೊಳಗನ ಬರ್ಬೇಕು ನೋಡಿರಿ. ಮತ್ತು ತಂತಿ ಬರೀತಾ ಇದ್ದೀನಿ, ತಂತಿ ಬೇರಿ ಹಾಕ್ತಾಯಿದ್ದೀನಿ ನೋಡಿರಿ. ಗೊತ್ತಾಗಲಿ ಅಂತ ಅದನ್ನ ಹಾಕಬೇಕಾದ್ರೆ ನಾನು ಮಧ್ಯದಲ್ಲಿ ಹೇಳ್ತಿರ್ತೀನಿ. ವಿಡಿಯೋ ಪೂರ್ತಿ ನೋಡಿದ್ರೆ ಅಷ್ಟೇ ಗೊತ್ತಾಗತ್ತೆ ನೋಡಿರಿ, ಇಲ್ಲ ಅಂದರೆ ಇಲ್ಲ. ಅಷ್ಟನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ಆ ಪಾದ ಸಿಗುತ್ತೆ ತಾಮ್ರದ್ದು, ಅದನ್ನು ತೊಗೊಂಡು ನೀವು ಅಕ್ಕಿ ಪ್ಲೇಟಲ್ಲಿ ಆ ಒಂದು ಪಾದವನ್ನು ಇಟ್ಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಆ ನಂತರ ನೀವು ಏನಪ್ಪ ಅಂತಂದ್ರೆ ಒಬ್ಬ ಮುತ್ತೈದೆಯರಿಗೆ ಅದಕ್ಕೆ ದಾನವನ್ನು ಅದನ್ನು ದಾನವಾಗಿ ಕೊಡ್ಬೇಕು ನೋಡಿರಿ. ಕೊಟ್ಟರೆ ಶ್ರೇಷ್ಠ, ಪೂಜೆ ಮಾಡಿದ್ದನ್ನು ಕೂಡ ಫಲ ಸಿಗುತ್ತೆ. ಈ ಥರ ಒಂದು ಈ ರಂಗೋಲಿ ಒಂದು ಮಾಹಿತಿ ನಾನು ಇದನ್ನು ಧ್ವಜ ಎಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಅಂಕುಶ ಎಲ್ಲ ಹಾಕ್ತಾಯಿದ್ದೀನಿ, ನೋಡ್ಕೊಳ್ರಿ. ಏನೇನು ಅನ್ನೋದನ್ನು ಹೇಳಿದ್ದೀನಿ, ಏನೇನು ಬರ್ತಾವಂತ. ಸಣ್ಣ ಸಣ್ಣದಾಗಿ ಸರಳವಾಗಿ ಹಾಕೊಳ್ಳುವಂಥದ್ದು ನೋಡಿರಿ ಇವು ರಂಗೋಲಿಗಳು. ಅಷ್ಟು ದೊಡ್ಡ ರಂಗೋಲಿ ಹಾಕೋಕ್ಕಾಗಿಲ್ಲ ಅಂದರೆ ಈ ರಂಗೋಲಿನ ನೀವು ಹಾಕಿ ಪೂಜೆಯನ್ನು ಮಾಡಬೇಕು. ಯಾವ ಥರ ದಾನ ಕೊಡೋದು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿರಿ. ಇದರಿಂದ ಏನಪ್ಪ ಅಂತಂದ್ರೆ ನಮ್ಮ ಮನೆಯೊಳಗೆ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಒಂದು ವಾಸ ಕೂಡ ಇರುತ್ತಂತಲೇ ಹೇಳ್ಬೋದು. ಆ ನಂತರ ನೋಡಿರಿ, ಬೆರಳಲ್ಲಿ ಮೇಲೆ 5 ಬೆರಳುಗಳದಾವಲ್ಲ, ಅಲ್ಲಿ ಮಧ್ಯದಲ್ಲಿ ನಾವು ಮೊದಲು ಪದ್ಮವನ್ನು ಹಾಕೋಬೇಕು. ಆ ನಂತರ ಎಡಗಡೆ ಚಕ್ರ, ಬಲಗಡೆ ಶಂಖ, ಎರಡೆರಡು ಬೆರಳಿಗೆ ಶಂಖ, ಎರಡು ಬೆರಳಿಗೆ ಚಕ್ರವನ್ನು ಹಾಕೊಳ್ಳೋದು. ಆದರೆ ಈ ಒಂದು ವಿಷ್ಣುಪಾದ ರಂಗೋಲಿ ಪೂರ್ತಿ ಆಯಿತು ನೋಡಿರಿ. ಈ ಥರ ಹಾಕೊಳ್ಳೋದು, 4 ತಿಂಗಳ ಕಾಲ ಹಾಕೊಳ್ಳೋದು. ಇಲ್ಲ ಅಂದರೆ ನಿಮ್ಮ ಪ್ರತಿನಿತ್ಯನೂ ಹಾಕ್ತಾರೆ. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಹಾಕ್ರಿ. ಮತ್ತು ಈ ಒಂದು ಪಕ್ಷಮಾಸದಲ್ಲಿ ಕೂಡ ಇದನ್ನು ಹಾಕ್ತಾರೆ, ಆವಾಗೂ ಅಷ್ಟು ದಿನಾನೂ ಹಾಕ್ತಾರೆ. ಹಾಕ್ರಿ, ಒಳ್ಳೇದು ನೋಡಿರಿ. ಹೋದ ವರ್ಷ ಕೂಡ ನಾನು ತೋರಿಸಿದ್ದೆ ಈ ರಂಗೋಲಿನ. ಈ ರಂಗೋಲಿ ಹಾಕ್ತಿರಲ್ಲ ಆವಾಗ ನೀವು ದೀಪವನ್ನು ಹಚ್ಚಿಡಬೇಕು. ಅರಶಿನ ಕುಂಕುಮ ಏರಿಸಿ, ಹೂವು ಏರಿಸಿ, ಗೆಜ್ಜೆ ವಸ್ತ್ರ ಏರಿಸಿ ಪೂಜೆಯನ್ನು ಮಾಡುವಂಥದ್ದು. ಮೇಲ್ಗಡೆ ಶ್ರೀಕಾರ ಶಂಖಚಕ್ರ ನಾನು ಪ್ರತಿ ರಂಗೋಲಿಲೂ ತೋರಿಸಿರ್ತೀನಿ. ಈ ರಂಗೋಲಿಗೆ ನಾನು ತೋರಿಸಿಲ್ಲ. ಆದ್ರೂ ನೀವು ಶಂಖಚಕ್ರ ಮೇಲೆ ಸಪ್ರೇಟಾಗಿ ಸ್ವಸ್ತಿಕ ಶ್ರೀಕಾರ ಹಾಕ್ಕೊಂಡು ದೀಪ ಎಲ್ಲ ಹಚ್ಚಿಡ್ರಿ. ಮತ್ತು ಅರಶಿನ ಕುಂಕುಮ ಏರಿಸ್ರಿ, ಪೂಜೆಯನ್ನು ಮಾಡಿರಿ. ಗೆಜ್ಜೆ ವಸ್ತ್ರ ಏರಿಸೋದಾದರೆ ಏರಿಸ್ರಿ. ಏರಿಸ್ಬಿಟ್ಟು ಪೂಜೆ ಮಾಡಿ ಆನಂತರ ಇದು ರಂಗೋಲಿ ಈ ಥರ ಅಷ್ಟೂ ಹಾಕಿರ್ಬೇಕು ನೋಡಿರಿ. ಹಾಕಿ ಪೂಜೆ ಮಾಡಿರಿ. ಈ ಒಂದು ರಂಗೋಲಿಯ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ.
ಉಯಿಗೆ.
ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.